Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಕ್ಕಪ್ಪ ಇವತ್ತು ವಿಡಿಯೋನ ಮಾಡ್ತಿದ್ದೀನಿ ಅಂತಂದರೆ, ಇನ್ಸ್ಟಾಗ್ರಾಮಲ್ಲಿ ನನಗೆ ಸಾಕಷ್ಟು ಜನ ಕ್ವಶನ್ಸ್ನ ಕೇಳಿದ್ರು. ಅಂದರೆ ನನ್ನ ಪರ್ಸ್ನಲ್ ಲೈಫ್ ಬಗ್ಗೆ ಕೇಳಿದ್ರು, ಓಕೆನಾ? ನಿಮ್ಮ ಹಸ್ಬೆಂಡ್ ಏನು ಮಾಡ್ತಿದ್ದಾರೆ, ನಿಮ್ಮ ಮಕ್ಳು ಏನು ಮಾಡ್ತಿದ್ದಾರೆ, ನಿಮ್ಗೆ ಎಷ್ಟು ಜನ ಮಕ್ಕಳು ಅಂತ ಅಂದ್ಬಿಟ್ಟು. ನನಗೆ ಸುಮ್ಮ ಸುಮ್ಮನೆ ನನ್ನ ಲೈಫ್ ಸ್ಟೈಲ್ನ ತಂದು ಇನ್ಸ್ಟಾಗ್ರಾಮಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಇಡೋ ಅಂಥ ಅವಶ್ಯಕತೆ ಇಲ್ಲ. ನನಗೆ ಒಂದು ಒಳ್ಳೆ ಸ್ಟೇಜ್ ಸಿಗಬೇಕು, ಓಕೆನಾ? ಒಂದು ಒಳ್ಳೆ ಸ್ಟೇಜ್ ಸಿಗಬೇಕು, ನಾನು ಲೈಫಲ್ಲಿ ಏನಾದ್ರು ಅಚೀವ್ ಮಾಡಬೇಕು. ಅವತ್ತು ನನ್ನ ಫ್ಯಾಮಿಲಿ ಆಗಿರ್ಬೋದು ಅಥವಾ ನನ್ನ ಲೈಫ್ ಸ್ಟೈಲ್ ಬಗ್ಗೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅದನ್ನು ಬಿಟ್ಟು ಸುಮ್ಮ ಸುಮ್ಮನೆ ನಮ್ಮ ಲೈಫ್ ಸ್ಟೈಲ್ ಬಗ್ಗೆ ಆಗಿರ್ಬೋದು, ನಮ್ಮ ಬಗ್ಗೆ ಆಗಿರ್ಬೋದು ತೋರಿಸ್ಕೊಂಡ್ರೆ ಒಂದು ವ್ಯಾಲ್ಯೂ ಇರಲ್ಲ, ಒಂದು ಬೆಲೆ ಇರಲ್ಲ. ಯಾವತ್ತು ನಾವು ನಮ್ಮ ಲೈಫಲ್ಲಿ ಏನಾದರೂ ಸಾಧಿಸ್ತೀವಿ, ಸಾಧಿಸಿದ ಮೇಲೆ ನಮಗೆ ಒಳ್ಳೆ ಒಂದು ಸ್ಟೇಜ್ ಸಿಗುತ್ತೆ, ಅವತ್ತು ನಮ್ಮ ಬ್ಯಾಕ್ಗ್ರೌಂಡ್ ಹೇಳಿದ್ರೆ ಅದಕ್ಕೆ ಒಂದು ವ್ಯಾಲ್ಯೂ ಇರುತ್ತೆ, ಅದಕ್ಕೆ ಒಂದು ತೂಕ ಅನ್ನೋದಿರುತ್ತೆ, ಓಕೆನಾ? ಸೊ ಆದ್ದರಿಂದ ನನ್ನ ಫ್ಯಾಮಿಲಿ ಬಗ್ಗೆ, ನನ್ನ ಲೈಫ್ ಸ್ಟೈಲ್ ಬಗ್ಗೆ, ನನ್ನ ಕಷ್ಟ ಸುಖಗಳ ಬಗ್ಗೆ ನಾನು ಯಾವುದೇ ಕಾರಣಕ್ಕೂ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು ನನ್ನ ಲೈಫ್ನ ಶೇರ್ ಮಾಡ್ಕೊಳ್ಳೋಕ್ಕೆ ನಾನು ಖಂಡಿತವಾಗ್ಲೂ ಇಷ್ಟಪಡಲ್ಲ ಗೈಸ್, ಓಕೆನಾ? ನಾನು ಹೆಂಗೆ ಹೇಳಿ ನಿಮಗೆ ಅರ್ಥ ಆಗ್ತಿಲ್ಲ ನನಗೆ. ಆ್ಯಕ್ಚುಲಿ ನಿಮಗೆ ಹೇಗೆ ಅದನ್ನು ಪೋರ್ಟ್ರೇ ಮಾಡಬೇಕು ಅಂತ ನಂಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ. ಬಟ್ ನನಗೆ ಒಂದು ಒಳ್ಳೆ ಸ್ಟೇಜ್ ಸಿಗಬೇಕು, ಇವತ್ತು ನಾನು ನನ್ನ ಲೈಫ್ ಬಗ್ಗೆ ಹೇಳ್ಕೋಬೇಕು ಅಂತ ನನಗೆ ಅನ್ನಿಸ್ಬೇಕು, ಒಂದು ಪ್ರೌಡ್ ಫೀಲ್ ಆಗಬೇಕು, ಒಂದು ವುಮೆನ್ ಆಗಿ ಇಂಡಿಪೆಂಡೆಂಟ್ ಆಗಿ ಇಷ್ಟೆಲ್ಲ ನಾನು ಸಾಧನೆ ಮಾಡಿದ್ದೀನಿ ಅಂತ ನನಗೆ ಅನ್ನಿಸ್ದಾಗ ನಾನು ನನ್ನ ಲೈಫ್ ಸ್ಟೈಲ್ ಬಗ್ಗೆ, ನನ್ನ ಹಿಂದಿನ ಜೀವನದ ಬಗ್ಗೆ pin to pin A to Z, ಓಕೆನಾ, ಎಲ್ಲರ ಹತ್ರನೂ ಶೇರ್ ಮಾಡ್ಕೊತೀನಿ. ಕೆಲವೊಬ್ಬರು ನನ್ನ ಇನ್ಸ್ಟಾಗ್ರಾಮದಲ್ಲಿ ಬಟ್ ಕೆಲವೊಬ್ರು ನನ್ನ ಇನ್ಸ್ಟಾಗ್ರಾಮಲ್ಲಿ ಸಾಕಷ್ಟು ಕ್ವಶನ್ಸ್ ಕೇಳಿದ್ದೀರಾ, ಅದಕ್ಕೆಲ್ಲ ಇದು ಒಂದು ರೈಟ್ ಟೈಮ್ ಅಲ್ಲ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಾನು ಆನ್ಸರ್ನ ಮಾಡ್ತಾ ಇಲ್ಲ. ಆಮೇಲೆ ತುಂಬ ಜನ ನನ್ನ ಹೇರ್ ಸ್ಟೈಲ್ನ ಇಷ್ಟಪಟ್ಟಿದ್ದೀರಾ, ನಿಮ್ಮ ಹೇರ್ ಸ್ಟೈಲ್ ನೀವು ಎಲ್ಲಿ ಕಟಿಂಗ್ ಮಾಡಿಸೋದು ಆ್ಯಂಡ್ ಯಾವ ಹೇರ್ ಸ್ಟೈಲ್ ನಿಮ್ಮದು ಅಂತೆಲ್ಲ ಕೇಳಿದ್ರಿ. ಆ್ಯಂಡ್ ನಿಮ್ಮ ಹೇರ್ಸ್ ತುಂಬ ಚೆನ್ನಾಗಿದೆ, ಯಾವ ಶಾಂಪೂ ಅಪ್ಲೈ ಮಾಡ್ತೀರಾ ಆ್ಯಂಡ್ ಯಾವ ಕಂಡೀಷ್ನರ್ ಅಪ್ಲೈ ಮಾಡ್ತೀರಾ ಅಂತ ಎಲ್ಲ ಕೇಳ್ತಾ ಇದ್ರಿ. ಆ್ಯಕ್ಚುಲಿ ನಾನು ಹೇರ್ಸು ಮುಂಚೆ ತುಂಬ ಚೆನ್ನಾಗಿತ್ತು, ಆ್ಯಕ್ಚುಲಿ ತುಂಬ ನಾನು ಕೇರ್ ಮಾಡ್ತಿರ್ಲಿಲ್ಲ. ಸೊ ಆದ್ದರಿಂದ ಈಗ ಸ್ವಲ್ಪ ಹಾಳಾಗಿದೆ ಅಂತಲೇ ಹೇಳ್ಬೋದು. ವಿಡಿಯೋದಲ್ಲಿ ಆ ಥರ ಕಾಣಿಸುತ್ತೆ, ಬಟ್ ಸ್ವಲ್ಪ ಹಾಳಾಗಿದೆ ನನ್ನ ಹೇರ್ಸ್ ಈಗ, ಓಕೆನಾ? ಬಟ್ ನನ್ನ ಹೇರ್ ಗ್ರೋತ್ ತುಂಬ ಚೆನ್ನಾಗಿದೆ, ಓಕೆ, ಹೇರ್ ಗ್ರೋತ್ ಚೆನ್ನಾಗಿದೆ. ನಿಮ್ಮ ಹೇರು ಕೂಡ ಗ್ರೋತ್ ಆಗಬೇಕು ಅಂತಂದರೆ ನಾನು ನಿಮಗೋಸ್ಕರ ಒಂದು ಟಿಪ್ಸ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ರೋಸ್ಮರಿ ಸ್ಪ್ರೇ ಬರುತ್ತೆ ಗೊತ್ತಲ್ವಾ? ಸೊ ಅದನ್ನು ಸ್ಪ್ರೇ ಮಾಡ್ಕೊಳ್ಳಿ. ಒಂದದು ಟೂ ಫಿಫ್ಟಿ ರುಪೀಸ್ ಅಥವಾ ತ್ರೀ ಹಂಡ್ರೆಡ್ ಒಳಗೇ ಇರುತ್ತೆ. ಅದನ್ನು ನಾವು ಡೈಲಿ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಹೇರು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಆ್ಯಂಡ್ ಸ್ಪ್ಲಿಟ್ ಹೇರ್ಸ್ ಇರುತ್ತಲ್ಲ, ಅದೆಲ್ಲ ಹೋಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಯೂಸ್ ಮಾಡಿದ್ದೀನಿ ಅದನ್ನು. ಸೊ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಒಂದು ಒಳ್ಳೆ ನನಗೆ ಆಶ್ಚರ್ಯ ಆಗ್ಬಿಡ್ತು, ಇಷ್ಟು ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತಾ ಅಂತ ಅಂದ್ಬಿಟ್ಟು. ಸೊ ಅದು ಕೆಲವೊಬ್ರಿಗೆ ಪ್ರೈಸ್ ಜಾಸ್ತಿ ಅನ್ನಿಸ್ಬೋದು. ಸೊ ಅದಕ್ಕೋಸ್ಕರ ನಿಮಗೆ ರೋಸ್ ಮೇರಿದು ಲೀವ್ಸ್ ಸಿಗುತ್ತೆ, ಓಕೆನಾ? ಫ್ಲಿಪ್ಕಾರ್ಟಲ್ಲಿ ಆಗಿರ್ಬೋದು ಅಥವಾ ಅಮೆಝಾನ್ ಆ್ಯಪಲ್ಲಿ ಆಗಿರ್ಬೋದು, ಕೆಲವೊಂದು ಆ್ಯಪ್ಗಳಲ್ಲಿ ಆನ್ಲೈನಲ್ಲಿ ನಿಮಗೆ ರೋಸ್ ಮೇರಿದು ಇದು ಸಿಗುತ್ತೆ ಲೀಫು. ಅದನ್ನು ತೊಗೊಂಡು ಬಂದು ಒನ್ ಟೂ ಸ್ಪೂನ್ ವಾಟರ್ಗೆ ಹಾಕಿ ಚೆನ್ನಾಗಿ ಕುದಿಸಿ, ಓಕೆನಾ? ಸಿಮ್ಮಲ್ಲಿಟ್ಟು ಸಿಮ್ಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಕುದಿಸಿ, ಅದು ಆರಿದ ಮೇಲೆ ಅದನ್ನು ಒಂದು ಬಾಟಲ್ಗೆ ಶಿಫ್ಟ್ ಮಾಡಿಕೊಂಡು ಪ್ರತಿದಿನ ನಿಮ್ಮ ಕಾಲ್ಫ್ಗಳಿಗೆ ಅದನ್ನು ಸ್ಪ್ರೇ ಮಾಡ್ಕೊತ ಒಂದು ಸ್ವಲ್ಪ ಮಸಾಜ್ನ ಕೊಡಿ, ಓಕೆನಾ? ಸೊ ಇದರಿಂದ ನಿಮ್ಮ ಹೇರು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತಲೇ ಹೇಳ್ಬೋದು. ಗ್ರೋತ್ ಆಗೋಕ್ಕೆ ಮಾತ್ರ white hair, grey hair, black ಆಗುತ್ತೆ ಅಂತ ಹೇಳಲ್ಲ ನಾನು, ಬಟ್ ಏರ್ ಮಾತ್ರ ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತ ಹೇಳ್ಬೋದು. ಅದು ಎಷ್ಟು ಚೆನ್ನಾಗಿ ಇಷ್ಟು ಚೆನ್ನಾಗಿ ಗ್ರೋತ್ ಆಯಿತು ಅಂತ ನಿಮಗೆ ಒಂಥರ ಆಶ್ಚರ್ಯ ಆಗ್ಬಿಡುತ್ತೆ. ನಿಜವಾಗ್ಲೂ ನಾನು ಇದನ್ನು ಯೂಸ್ ಮಾಡ್ತಿದ್ದೀನಿ, ತುಂಬ ದಿನದಿಂದ ನಾನು ಇದನ್ನು ಯೂಸ್ ಮಾಡ್ತಿದ್ದೆ. ಬಟ್ ನನಗೂ ಕೂಡ ಪ್ರೈಸ್ ಯಾಕೋ ಜಾಸ್ತಿ ಅಂತೂ. ನೀವು ಏನಾದ್ರು ಒಂದು ಪ್ಯಾಕೆಟ್ ಅದು ಲೀಫ್ ಅದು ಒಂದು ತ್ರೀ ಹಂಡ್ರೆಡ್ ಟೂ ಫಿಫ್ಟಿ ಎಷ್ಟೋ ಇರುತ್ತೆ ಅದು ಒಂದು ಪ್ಯಾಕಿಗೆ. ಅದನ್ನು ತೊಗೊಬಂದು ಇಟ್ಕೊಂಡ್ರೆ ಆ್ಯಕ್ಚುಲಿ ನಿಮಗೆ ಆ್ಯಕ್ಚುಲಿ ಮೊಬೈಲ್ ಬಿದ್ದೋಯ್ತು. ಆ್ಯಕ್ಚುಲಿ ನಿಮಗದು ಒಂದು ತ್ರೀ ಫೋರ್ ಮಂತ್ಸ್ ಬರುತ್ತೆ. ಟೂ ಸ್ಪೂನ್, ಓಕೆ, ಅಷ್ಟೇ ಹಾಕಿ ವಾಟರ್ಗೆ ಅದನ್ನು ಚೆನ್ನಾಗಿ ಕುದಿಸಿ ಕುದಿಸಿ ಅದು ಆರಿದ ಮೇಲೆ ಅದನ್ನು ಒಂದು ಬಾಟಲ್ಗೆ ಶಿಫ್ಟ್ ಮಾಡಿಕೊಂಡು ನಿಮ್ಮ ಕಾಲ್ಫ್ಗಳಿಗೆ ಅದನ್ನು ಸ್ಪ್ರೇ ಮಾಡಿ ಸ್ವಲ್ಪ ಹೊತ್ತು ಮಸಾಜ್ ಕೊಡಿ. ಇದರಿಂದ ಹೇರ್ಸ್ ತುಂಬ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು ಗಾಯ್ಸ್. ಇದು ಒಂದು ನನ್ನ ಒಂದು ಚಿಕ್ಕ tip. Thank you so much. ದಯವಿಟ್ಟು ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ. Thank you so much. ನನ್ನ ಇದೊಂದು ಸ್ಮಾಲ್ ವಿಡಿಯೋ ಇದನ್ನು ಇವತ್ತು ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್.